साल भर में सबसे प्यारा होता है एक दिन, सौ दुआएं दे रहा दिल तुमको।
ದುಡ್ಡು ಸೇರಿ ನನ್ನ ಹತ್ರ ಇವಾಗ ಇರೋದು 5300 ರೂಪಾಯಿ ಇದೆ, 320 ರೂಪಾಯಿ ಇದೆ. ಸೊ ನೋಡಿ, ಕೌಂಟ್ ಮಾಡಿದ್ದಾಯಿತು. ಸೊ ಈ 5320 ರೂಪಾಯಿಗೆ ಏನು ಬರುತ್ತೆ ನೋಡೋಣ. ಏನಾದರೂ ಒಂದು ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಮೂರ್ತಿಯವರು ಯಾವಾಗೂ ನನಗೆ ಕೊಡಿಸ್ತಾಯಿದ್ರು. ಇದು ನಾನು ದುಡ್ದಿದ್ದ ದುಡ್ಡಲ್ಲ, ಇದು ಮೂರ್ತಿಯವರು ಮನೆಗೆ ಅಂತ ಕೊಡ್ತಿದ್ದಿದ್ದು. ಪ್ರತಿ ತಿಂಗಳು ನನಗೆ 1000 2000 ಹತ್ರ ಮನೆ ಖರ್ಚಿಗೆ ಅಂತ ಕೊಡ್ತಾಯಿದ್ದಿದ್ದು. ಸೊ ಈ ರೇಷನ್ ಎಲ್ಲ ಅವರೇ ಫುಲ್ ಡಿಮಾರ್ಟಲ್ಲೇ ನಾವು ಖರೀದಿ ಮಾಡೋದ್ರಿಂದ ಇದು ತರಕಾರಿಗಳಿಗೆ ಮಾತ್ರ ಕೊಡ್ತಾಯಿದ್ದಿದ್ದು. ಸೊ ಅದರಲ್ಲಿ ನಾನು ಇಷ್ಟು ಸೇವ್ ಮಾಡಿ ಆಲ್ಮೋಸ್ಟ್ ಅವರೇ ಅಂಗಡಿಗೆ ಎಲ್ಲ ಹೋಗ್ತಾರೆ ಅವರು. ಮತ್ತು ನಾನು ಅಂಗಡಿಗೆ ಹೋದರೆ ನನ್ನೇನು ಕಾಸು ಕೇಳ್ತಿರಲಿಲ್ಲ, ಅವರೇ ಎಲ್ಲ ತೊಗೊಂಡು ಬಂದಿರೋರು. ಅದಕ್ಕೋಸ್ಕರ ಇಷ್ಟು ಅಮೌಂಟು ಸೇವ್ ಆಗಿದೆ. ಸೊ ಒಂದು ವರ್ಷದಲ್ಲಿ ನಾನು ಸೇವ್ ಮಾಡಿರೋದು ಟೋಟಲು 5320 ರೂಪಾಯಿ. ಸೊ ಈ ಅಮೌಂಟಲ್ಲಿ ಏನಾದರೂ ನಾನು ಸಿಲ್ವರ್ ಕೊಡಿಸ್ಬೇಕು ಅಂತಿದ್ದೀನಿ. ನೋಡೋಣ ಏನು ಬರುತ್ತೆ ಅಂತ ಗೊತ್ತಿಲ್ಲ ನನಗೆ. ಮೂರ್ತಿಯವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೋಗ್ತಾಯಿದ್ದೀವಿ. ಸೊ ಇವಾಗ ಹೋಗೋವಾಗಂತೂ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ನೋಡೋಣ ಏನು ಹೇಳ್ತಾರೆ ಅಂತ. ಸೊ ಇವಾಗ ಆಲ್ರೆಡಿ ಟೈಮ್ ಆಗಿದೆ, ಬಿಂದ್ಯನ ಸ್ಕೂಲ್ ಬಿಡೋಕ್ಕೆ ಹೋಗಿದ್ದಾರೆ. ನಾನು ಇವಾಗ ಎಲ್ಲ ಮನೆ ಕೆಲಸ ಎಲ್ಲ ಮುಗೀತು. 4 ಗಂಟೆಗೆ ಎದ್ದು ಪಾತ್ರೆ ಎಲ್ಲ ತೊಳೆದು ಮನೆ ಒರೆಸಿ, ಕಸ ಗುಡಿಸಿ, ನೆಲ ಒರೆಸಿ ಎಲ್ಲ ಆಯಿತು. ಇವಾಗ ಸ್ನಾನ ಮಾಡಿಕೊಂಡು ಸಾಯಂಕಾಲ ದೀಪ ಹಚ್ಚೋದಲ್ವ ಕಾರ್ತಿಕ್ ಮಾಸ ಅಂದ್ಬಿಟ್ಟು ಇವಾಗೇನು ನಾನು ಪೂಜೆ ಮಾಡಲ್ಲ. ರೆಡಿ ಆಗಿಬಿಟ್ಟು ಟಿಫನ್ ಮಾಡಿ ಹೋಗ್ಬಿಟ್ಟು ಬರ್ತೀನಿ. ಕೇಕ್ ನೋಡೋಣ, ಕೇಕೂ ತೊಗೊಳ್ಬೇಕು ಅಂದ್ಕೊಂಡಿದ್ದೀನಿ. ಅಮೌಂಟ್ ಮೇಲೆ ಡಿಪೆಂಡ್ ಆಗುತ್ತೆ, ಏನಾಗುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಈ ಸರಿ ಅವ್ರ ಬರ್ಡೇ ನಾನೇ ಮಾಡಬೇಕು ಅಂತಿದ್ದೀನಿ, ನೋಡೋಣ. ಯಾಕಂದರೆ ಯಾವಾಗೂ ಅವ್ರನ್ನ ನನಗೆ ಬಿಂದಿಗೆ ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ರು. ನಾನು ಈ ಸತಿ ಏನಾದರೂ ಮಾಡಬೇಕು ಅಂತ ಇಷ್ಟು ಕೂಡಿಟ್ಟಿರೋ ಅಮೌಂಟಲ್ಲಿ ಮಾಡ್ತಾಯಿದ್ದೀನಿ. ನೋಡೋಣ. ಅವ್ರು ಒಪ್ಪಲ್ಲ, ಮನೆಗೆ ಕೊಟ್ಟಿರೋ ಕಾಸು ಏನಕ್ಕೆ ಮನೆಗೆ ಇಟ್ಕೋ, ಎಮರ್ಜೆನ್ಸಿಗೆ ಬೇಕು ಅಂತಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳಲಿಲ್ಲ. ಓಕೆ, ಈ ಐಡಿಯಾ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬಿಂದ್ಯಾ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಗಿಫ್ಟ್ ಏನು ತಂದೆ ಕೂಡ ಅಂತಲೂ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಈಗ ನಾನು ಫ್ರೆಶ್ ಅಪ್. ಹಳೆಯ ನೋಟ್ಗಳೇ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಒಂದು ವರ್ಷ ಸುಮಾರು. ಇದು ಹೋದ ವರ್ಷದಿಂದ ನಾನು ಹಾಗೇ ಇಟ್ಟಿದ್ದೆ, ಮೂರ್ತಿಯವ್ರ ಬರ್ಡೇಗೆ ಏನಾದರೂ ಕೊಡಿಸ್ಬೇಕು ಅಂತ. ಸೊ ನೋಡಿ, ಇವಾಗ ನೋಟ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಹಳೇದು ಅಂತ. ಸೊ ನೋಡಿ, ಎಲ್ಲ ಪರ್ಸಲ್ಲಿ ನಾನು ಹಾಗೇ ಇಟ್ಟಿದ್ದೆ.
ನೋಡಿ, ಈಗ ಅದಕ್ಕೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಕೊತಿದ್ದೀನಿ, ಕೌಂಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ, 10 ರುಪೀಸ್ದೆಲ್ಲ ಹರಿದೋಗಿದೆ. ಬ್ಯಾಂಕಲ್ಲಿ ಅಲ್ಲಿ ಇಲ್ಲಿ ಕೊಟ್ಟರೆ ತೊಗೊತಾರೆ ಅಂತ ಮೂರ್ತಿಯವ್ರು ಫಸ್ಟಿಗೆ ಹೇಳಿದರು ನನಗೆ. ಸೊ ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೆ, ನೋಡೋಣ ಅಂತ. ಸೊ ಇವಾಗ ಕೌಂಟ್ ಮಾಡ್ತೀನಿ, ಎಷ್ಟಾಗುತ್ತೆ ಅಂತ ಗೊತ್ತಾಗುತ್ತೆ. ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭ ಶುಕ್ರವಾರ. ಏನಪ್ಪ ಇವತ್ತು ನೋಟ್ಗಳನ್ನ ತೋರಿಸ್ತಾ ಇದ್ದಾರೆ ಅಂದರೆ, ನೋಡಿ, ಈ ನೋಟು ನಾನು ಸುಮಾರು ಒಂದು ವರ್ಷದಿಂದ ಇದನ್ನು ನಾನು ಸೇವ್ ಮಾಡಿರೋದು, ಅಂದರೆ ಕೂಡಿಟ್ಟಿರೋದು ಅಂತ ನಾನು ಹೇಳ್ತೀನಿ. ಸೊ ಹೇಗೆ ಅಂದರೆ, ಮೂರ್ತಿಯವರು ನನಗೆ ಮನೆಗೆ ಕೊಡ್ತಾರಲ್ಲ ಕಾಸು, ತರಕಾರಿಗೆ, ಆಮೇಲೆ ಬಿಂದ್ಯಾಗೆ, ಹೀಗೆ ಮನೆಗೆ ಕೊಟ್ಟಿರೋ ಕಾಸಲ್ಲಿ ನಾನು ಇಷ್ಟು ಸೇವ್ ಮಾಡಿರೋದು. 20 ರೂಪಾಯಿ, 10 ರೂಪಾಯಿ, ಅಂದರೆ 50 ರೂಪಾಯಿ ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದೀನಿ ನೋಡಿ. ಇದು ಎಷ್ಟು ಆಗುತ್ತೆ ನನಗೆ ಗೊತ್ತಿಲ್ಲ. ಇವತ್ತು ಮೂರ್ತಿಯವ್ರ ಬರ್ಡೇ ಇವತ್ತು. ಸೊ ನಾನು ಇನ್ನೇನು ಕೆಲಸಕ್ಕೆಲ್ಲೂ ಹೋಗ್ತಾ ಇಲ್ವಲ್ಲ, ಸೊ ಬಿಂದ್ಯಾ ಇದ್ದಾಳೆ ಅಂತ ಇದನ್ನು ಸೇವ್ ಮಾಡಿದೆ. ಇವತ್ತು ಮೂರ್ತಿಯವರ ಬರ್ತಡೇ. ಸೊ ಅವ್ರಿಗೇನಾದರೂ ಗಿಫ್ಟ್ ಕೊಡಿಸ್ಬೇಕು. ಇದರಲ್ಲಿ ಏನು ಬರುತ್ತೆ ಅಂತ ನೋಡೋಣ. ಟೋಟಲ್ ಇವಾಗ ಇದರಲ್ಲಿ ಎಷ್ಟಿದೆ ಅಮೌಂಟು ಅಂತಲೂ ಇವಾಗ ಕೌಂಟ್ ಮಾಡ್ತೀನಿ. ಕೌಂಟ್ ಮಾಡಿ ನಿಮಗೆ ತಿಳಿಸ್ತೀನಿ. ಓಕೆ, ಅದಕ್ಕೆ ನಾನು ಇವತ್ತು ನೆನ್ನೆನೇ ಎಲ್ಲ ಎತ್ತಿ ಇಟ್ಕೊಂಡೆ. ಆಮೇಲೆ ಬಿಂದ್ಯಾ ಬಂದ್ಬಿಟ್ಲು. ಆಮೇಲೆ ಅವಳು ಎಲ್ಲ ಅವ್ರ ಅಪ್ಪಗೆ ಹೇಳ್ಬಿಡ್ತಾಳೆ, ಸರ್ಪ್ರೈಸ್ ಇರಬೇಕಲ್ವಾ? ಸೊ ಅದಕ್ಕೋಸ್ಕರ ನಾನು ರಾತ್ರಿ ಕೌಂಟ್ ಮಾಡಿಲ್ಲ, ಎತ್ತಿಟ್ಬಿಟ್ಟೆ ಹಾಗೇ. ಇವಾಗ ಕೌಂಟ್ ಮಾಡ್ತೀನಿ. ಓಕೆ.